ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಬಾಂಬೆಯಿಂದ ಊರ ಕಡೆ ಹೊರಟಿದ್ವಿ, ಅದರ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬಾಂಬೆ ಒಂದು ಜರ್ನಿ, ಇದು ಲಾಸ್ಟ್ ವಿಡಿಯೋ ಆಗಿರುತ್ತೆ. ನಾನು ಇದನ್ನು ಶೇರ್ ಮಾಡೋದಾ ಬೇಡವಾ ಅಂತ ಅಂದ್ಕೊಂಡೆ ಶೇರ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಾವು ಇವಾಗ ಬಾಂಬೆ ಜರ್ನಿಯಲ್ಲಿ ಸ್ಟಾರ್ಟಿಂಗ್ ಯಾವ ಥರ ಹೋಗಿದ್ವಿ ಅಂದರೆ ಫ್ಲೈಟಲ್ಲಿ ಹೋಗಿರೋದು, ಅದರದ್ದು ನಾನು ಜರ್ನಿದು ವಿಡಿಯೋವನ್ನು ಆಲ್ರೆಡಿ ನಿಮ್ಮ ಜೊತೆ ಅಪ್ಲೋಡ್ ಮಾಡಿದ್ದೀನಿ. ಅದಾದಮೇಲೆ ನಾವು ಬಾಂಬೆಯಲ್ಲಿ ಯಾವ ಯಾವ ಸ್ಥಳಗಳಿಗೆ ಹೋಗಿ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿದ್ವಿ, ಅದರ ಬಗ್ಗೆನೂ ನನಗೆಷ್ಟು ಗೊತ್ತು ಅಷ್ಟು ಅದರ ಬಗ್ಗೆ ಡೀಟೇಲ್ ಕೊಟ್ಟಿದ್ದೀನಿ. ಅದಾದಮೇಲೆ ಸ್ಟ್ರೀಟ್ ಶಾಪಿಂಗ್ ಮಾಡಿದ್ವಿ. ಇದೆಲ್ಲವನ್ನು ಒನ್ ಬೈ ಒನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ರಿಟರ್ನ್ ಆಗಬೇಕಿದ್ರೆ ಯಾವ ಥರ ಜರ್ನಿಯನ್ನು ಸ್ಟಾರ್ಟ್ ಮಾಡಿ ಎಷ್ಟೊತ್ತಿಗೆ ಹೊರಟ್ವಿ, ಆಮೇಲೆ ಯಾವ ಥರ ಹೊರಟ್ವಿ, ಇದೆಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಫೈನಲ್ ಆಗಿ ನಾನಿದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಹೆಚ್ಚಾಗಿ ಡೈಲಿ ವ್ಲಾಗ್ಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. Dailyvlogs ಅಂದರೆ ನಾನು ಆ ದಿವಸ ಏನೇನು ನನ್ನ ದಿನಚರಿ ಇರುತ್ತೆ ಇದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡಿರುವಂಥದ್ದು. ಕೆಲವೊಂದು ಸಲ ನಾನು ಟ್ರಾವೆಲ್ ಮಾಡ್ತಾ ಇರ್ತೀನಿ, ಇಲ್ಲ ಕೆಲವೊಂದು ಸಲ ಕುಕ್ಕಿಂಗಿದು ವೀಡಿಯೋಸನ್ನು ಹಾಕ್ತಾ ಇರ್ತೀನಿ, ಇಲ್ಲ ಕೆಲವೊಂದು ಸಲ ನಮ್ಮ ಮನೇಲಿ ಏನಾದರೂ ಫಂಕ್ಷನ್ ಆದರೆ ಅದರ ಕಾರ್ಯಕ್ರಮದ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವತ್ತು ನಾವು ಬಾಂಬೆಯಿಂದ ಬರ್ತಾ ಇರೋದ್ರಿಂದ ಈ ವಿಡಿಯೋವನ್ನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು. ಕೆಲವೊಬ್ಬರಿಗೆ ಈ ಟ್ರಾವೆಲಿಂಗಿಂದು ವೀಡಿಯೋಸ್ ಎಲ್ಲ ಇಷ್ಟ ಆಗಲ್ಲ, ಇಂಟ್ರೆಸ್ಟ್ ಇರಲ್ಲ. ಸೊ ಇಂಟ್ರೆಸ್ಟ್ ಇಲ್ಲದೆ ಇರುವವರು ಪರವಾಗಿಲ್ಲ, ಇಂಟ್ರೆಸ್ಟ್ ಇರುವವರು ಇಷ್ಟ ಆದರೆ ವಿಡಿಯೋವನ್ನು ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ನಿಮಗೇನಾದರೂ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಆಮೇಲೆ ನಿಮ್ಮ ವ್ಯಾಲ್ಯೂಯಬಲ್ ಸಜೆಷನನ್ನು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಂಬೆಯಿಂದ ಊರಿಗೆ ಬರಬೇಕಿದ್ರೆ ನಾವು ಎರಡು ದಿವಸ ಜರ್ನಿ ಮಾಡಿದ್ವಿ. ಎರಡು ದಿನದ ಜರ್ನಿಯನ್ನು ನಾನು ಈ ಒಂದೇ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾವು ಬಾಂಬೆಯಿಂದ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಅತ್ತಿಗೆ ಮನೆಯಿಂದ ಹೊರಟಿದ್ವಿ. ಬೆಳಗ್ಗಿನ ತಿಂಡಿಯನ್ನು ನಾವು ಅತ್ತಿಗೆ ಮನೆಯಲ್ಲೇ ಮುಗಿಸ್ಬಿಟ್ಟು ಸಿಂಪಲಾಗಿ ಪುಲಾವ್ ಮಾಡ್ಕೊಂಡಿದ್ವಿ, ಅದನ್ನು ತಿಂದ್ಬಿಟ್ಟು ಹೊರಟ್ವಿ. ಬೆಳಿಗ್ಗೆ ಹೊರಡಬೇಕಿದ್ರೆ ಅಲ್ಲಿ ದೊಂಬೇಲಿ ಪಕ್ಕನೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನಾವು ಹೊರಟಿರೋದು ಶನಿವಾರ, ವೀಕೆಂಡ್ಸ್ ಅಂದರೆ ಕೇಳೋದೇ ಬೇಡ ಅಲ್ವಾ, ಪೇಟೆಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ನೆಕ್ಸ್ಟ್ ನಾವು ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತ ಹೋಟೆಲ್ ಕಾಮತ್ತಲ್ಲೇ ನಿಲ್ಲಿಸಿದ್ವಿ. ಅಲ್ಲಿ ನಮ್ಗೆ ಏನೇನು ಬೇಕು ಅದನ್ನೆಲ್ಲ ತಿಂದ್ಕೊಂಡು ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ವಿ. ಈ ಹೋಟೆಲಲ್ಲಿ ನಮ್ಗೆ ಅಂದ್ಕೊಂಡಿರುವಷ್ಟು ಚೆನ್ನಾಗಿರುವಂಥ ಫುಡ್ ಸಿಕ್ಕಿಲ್ಲ ಅಂತ ನಮಗೊಂದು ಬೇಜಾರಾಗಿತ್ತು. ಒಂದು ಸ್ವಲ್ಪ ಎಲ್ಲ ನಾವು ಯೂಶ್ವಲಿ ಖಾರ ತಿನ್ನೋದು ಕಡಿಮೆ, ಇಲ್ಲಿ ಫುಡ್ಡೆಲ್ಲ ಸ್ವಲ್ಪ ಖಾರನೇ ಜಾಸ್ತಿ ಇತ್ತು. ಮಕ್ಕಳಿಗಂತೂ ಸ್ವಲ್ಪ ತಿನ್ನೋದಕ್ಕೆ ಕಷ್ಟ ಆಗಿಬಿಡ್ತು. ನೆಕ್ಸ್ಟ್ ನಮ್ಮ ಬಾಂಬೆಯಿಂದ ಇಲ್ಲಿ ನಮ್ಮ ಊರಿಗೆ ಬರಬೇಕಿದ್ರೆ ಸಾವಿರ ಕಿಲೋಮೀಟರ್ ಇದೆ. ಸಾವಿರ ಕಿಲೋಮೀಟರನ್ನು ಒಂದೇ ದಿವಸದಲ್ಲಿ ಜರ್ನಿ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ. ಮಕ್ಕಳನ್ನು ಹಿಡ್ಕೊಂಡು ಒಂದೇ ದಿನ ಕಾರಲ್ಲಿ ಟ್ರಾವೆಲ್ ಮಾಡೋದು ಅಂದರೆ ತುಂಬ ಕಷ್ಟ ಆಗುತ್ತೆ. ಅವ್ರಿಗೂ ಕೂಡ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗಿಬಿಡುತ್ತೆ. ಹಾಗಾಗಿ ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿರುವ ಹಾಗೆ ಒಂದು ಕಡೆ ಹೋಟೆಲಲ್ಲಿ ಸ್ಟೇ ಮಾಡಿಬಿಟ್ಟು ಉಳ್ಕೊಂಡು ಮರುದಿವಸ ಜರ್ನಿನ ಸ್ಟಾರ್ಟ್ ಮಾಡಿಕೊಂಡಿದ್ದು. ನಾವು ಬಾಂಬೆಗೆ ಹೋಗಬೇಕಿದ್ರೆ ಪ್ಲ್ಯಾನ್ ಮಾಡಿಕೊಂಡೇ ಹೊರಟಿರೋದು. ಅಂದರೆ ಹೋಗಬೇಕಿದ್ರೆ ಫ್ಲೈಟಲ್ಲಿ ಹೋಗಿಬಿಟ್ಟು ಮಕ್ಕಳಿಗೆ ಕೂಡ ಫ್ಲೈಟಿಂದು ಜರ್ನಿ, ಆಮೇಲೆ ನಾನು ಕೂಡ, ನಾನು ಹಸ್ಬೆಂಡು ನಮಗೂ ಕೂಡ ವಿಮಾನದ್ದು ಪ್ರಯಾಣ ಮೊದಲನೇ ಅನುಭವ ಆಗಿತ್ತು. ಹಾಗೆ ಫ್ಲೈಟ್ ಜರ್ನಿದು ಯಾವ ಥರ ಫೀಲಿಂಗ್ಸ್ ಎಲ್ಲ ಇರುತ್ತೆ ಅಂತ ನೋಡೋದಕ್ಕಿಂತ ಫಸ್ಟ್ ಹೋಗಬೇಕಿದ್ರೆ ನಾವು ಫ್ಲೈಟಲ್ಲಿ ಹೋಗೋಣ, ಆಮೇಲೆ ಬರಬೇಕಿದ್ರೆ ಈ ಥರ ಕಾರಲ್ಲಿ ಬರೋದು ಅಂತ ಮೊದಲೇ ಪ್ಲ್ಯಾನ್ ಆಗಿತ್ತು. ಏನಕ್ಕೆ ಅಂದರೆ ಅತ್ತಿಗೆ ಎಲ್ಲ ಇವಾಗ ಸಮ್ಮರ್ ವೆಕೇಷನಲ್ಲಿ, ಅಂದರೆ ಅತ್ತಿಗೆ ಮಗನಿಗೆ ಸಮ್ಮರ್ ವೆಕೇಷನ್ ಇತ್ತು ಸ್ಕೂಲ್ಗೆ, ಹಾಗಾಗಿ ಅವರು ಊರಿಗೆ ಬರುವವರಿದ್ದರು. ಆ ಹಾಗೆ ಅವರು ಊರಿಗೆ ಬರುವ ಟೈಮನ್ನು ನೋಡಿಕೊಂಡು ಅದರ ಒಂದು ವಾರಕ್ಕಿಂತ ಮುಂಚೆಯೇ ನಾವು ಬಾಂಬೆಗೆ ಹೋಗೋದು ಅಂತ ಫ್ಲೈಟ್ ಟಿಕೆಟ್ ಮಾಡ್ಕೊಂಡಿರೋದು. ಅದಾದಮೇಲೆ ನಾವು ಏನು ನಮ್ಮದು ಲಗೇಜ್ ಜೊತೆಗೆ ಬಾಂಬೆಯಲ್ಲಿ ಏನು ಶಾಪಿಂಗ್ ಮಾಡಿದ್ವಲ್ಲ ಅದನ್ನೆಲ್ಲ ತೊಗೊಂಡು ಬರೋದಕ್ಕೆ ಕಾರು ಬೆಸ್ಟ್ ಅಂತ ಈ ಥರ ನಾವು ಪ್ಲ್ಯಾನಿಂಗ್ ಮಾಡ್ಕೊಂಡಿರೋದು. ಟ್ರಾವೆಲ್ ಮಾಡ್ತಾ ಮಾಡ್ತಾ ಕೆಲವೊಂದು ಚೆನ್ನಾಗಿರುವಂತಹ ಸೀನರಿಯನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಇವತ್ತು ಅಂದರೆ ಜರ್ನಿಯ ಮೊದಲನೇ ದಿವಸದ ಮಧ್ಯಾಹ್ನದ ಊಟವನ್ನು ಕರೆಕ್ಟ್ ಟೈಮಿಗೆ ಒಂದು ಒಂದೂವರೆ ಅಷ್ಟೊತ್ತಿಗೆ ಮುಗಿಸ್ಕೊಂಡ್ವಿ. ಜರ್ನಿ ಮಾಡ್ತಾ ಮಾಡ್ತಾ ಸಂಜೆ ಆಗೋಯ್ತು. ಸಂಜೆ ಅಷ್ಟೊತ್ತಿಗೆ ಕಾಫಿ ಟೀ ಕುಡಿಯೋರಿಗೆ ಆಬ್ವಿಯಸ್ಲಿ ಕಾಫಿ ಟೀ ಕುಡಿದು ನಮ್ಮ ಮೈಂಡನ್ನು ಫ್ರೆಶ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ಳೋದು ಸಹಜ. ಹಾಗೆ ನಾವು ಕೂಡ ಇವಾಗ ಫೇಮಸ್ ಆಗಿರುವಂತಹ ಅಮೃತತುಲ್ಯ ಚಹಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಣ್ಣ ಅತ್ತಿಗೆ ಹೇಳಿರೋದ್ರಿಂದ ಆ ಶಾಪ್ ಎದುರುಗಡೆ ನಿಲ್ಲಿಸ್ಬಿಟ್ಟು ಚಹಾ ಕುಡಿತಾ ಇದ್ವಿ. ಇಲ್ಲಿ ನಾನು, ಅತ್ತಿಗೆ, ಅಣ್ಣ ಚಹಾ ಕುಡಿರೋದು, ಮಕ್ಕಳು ಆಮೇಲೆ ಹಸ್ಬೆಂಡು ಚಹಾ ಕುಡ್ದಿರಲಿಲ್ಲ. ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ನಾನು ಮತ್ತು ಅತ್ತಿಗೆ ಮಾತಾಡಿಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಿಧಾನವಾಗಿ ಚಹಾ ಕುಡಿತಾ ಇದ್ವಿ. ಇದಾದಮೇಲೆ ಭಾರ್ಗವನಿಗೂ ಚಹಾ ಬೇಕು, ನನ್ನ ಕೈಯಲ್ಲಿರುವಂಥ ಕಪ್ಪು ಬೇಕು ಅಂತ ಹಠ ಮಾಡಿರೋದ್ರಿಂದ ನಾನು ಅವನಿಗೆ ಸ್ವಲ್ಪ ಹೊತ್ತು ಕಪ್ಪಲ್ಲಿ ಆಟ ಆಡೋದಕ್ಕೆ ಬಿಟ್ಟೆ. ನೆಕ್ಸ್ಟು ನಾವು ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ವಿ. ಮೊದಲನೇ ದಿನ ಜರ್ನಿಯಲ್ಲಿ ಸ್ವಲ್ಪ ಲಾಂಗ್ ಜರ್ನಿಯನ್ನೇ ಮಾಡ್ಕೊಂಡ್ವಿ. ಅಂದರೆ ನಾನು ಆವಾಗಲೇ ಹೇಳ್ದ ಹಾಗೆ ಅತ್ತಿಗೆ ಮನೆ ಬಿಡಬೇಕಿದ್ರೆ ಬೆಳಿಗ್ಗೆ ಎಂಟೂವರೆ ಆಗಿತ್ತು. ರಾತ್ರಿ ನಾವು ಬುಕ್ ಮಾಡಿರುವಂಥ ಹೋಟೆಲನ್ನು ರೀಚ್ ಆಗಬೇಕಿದ್ರೆ ಎಂಟು ಗಂಟೆ ಆಗಿತ್ತು. ಸ್ವಲ್ಪ ಲಾಂಗ್ ಜರ್ನಿ ಅಂತಲೇ ಹೇಳ್ಬೋದು. ಆದರೆ ನಮಗೆ ಎಲ್ಲೂ ಜರ್ನಿಯಲ್ಲಿ ಬೋರ್ ಆಗಿಲ್ಲ. ಈ ಥರ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗಬೇಕಿದ್ರೆ, ಮಾತಾಡಿಕೊಂಡು ಹೋಗಬೇಕಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಟ್ರಾವೆಲಿಂಗಲ್ಲಿ. ಈ ಥರ ನಾವು ನೆಕ್ಸ್ಟು ಬುಕ್ ಮಾಡಿರುವಂಥ ಹೋಟೆಲ್ಗೆ ರೀಚ್ ಆದ್ವಿ. ಅಲ್ಲಿ ನಮ್ಮ ರೂಮ್ ನಂಬರು ಆಮೇಲೆ ಈ ಅದನ್ನೆಲ್ಲ ಎನ್ಕ್ವೈರಿ ಮಾಡಿಕೊಂಡು ಕೀಯನ್ನು ಕಲೆಕ್ಟ್ ಮಾಡಿ ನಾವು ಲಿಫ್ಟಲ್ಲಿ ನಮಗೆ ಅಲಾಟ್ ಆಗಿರುವಂತಹ ರೂಮ್ ಕಡೆ ಹೋದ್ವಿ. ರೂಮೆಲ್ಲ ನೋಡಿಕೊಂಡು ಅಲ್ಲೊಂದು ಐದು ನಿಮಿಷ ರೆಸ್ಟ್ ಮಾಡಿ ನೆಕ್ಸ್ಟು ವಾಪಸ್ಸು ನಾವು ಕೆಳಗಡೆ ಹೋಟೆಲ್ಗೆ ಊಟ ಮಾಡೋದಕ್ಕೆ ಅಂತ ಬಂದ್ವಿ. ಊಟ ಎಲ್ಲ ನಮ್ಗೆ ಬೇಕಾಗಿರೋದನ್ನು ತೊಗೊಂಡು ಚೆನ್ನಾಗಿ ಊಟ ಮಾಡಿಬಿಟ್ಟು ಅದಾದಮೇಲೆ ರಿಟರ್ನ್ ನಾವು ರೂಮ್ಗೆ ಹೋಗಿಬಿಟ್ಟು ಅಲ್ಲಿ ಫ್ರೆಶ್ ಅಪ್ ಆಗಿ ಆ ದಿವಸ ಮಲ್ಕೊಂಡ್ವಿ. ರೂಮ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಹೋಟೆಲ್ನ ಊಟ ಕೂಡ ತುಂಬ ಇಷ್ಟ ಆಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಕೂಡ. ನಮಗೆ ಯಾವ ಥರ ಏನು ಸ್ವಲ್ಪ ಖಾರ ಎಲ್ಲ ಕಡಿಮೆ ಬೇಕಲ್ವ, ಅದೇ ಥರ ಇತ್ತು. ಅಂತೂ ಖುಷಿ ಆಯಿತು ಅಲ್ಲಿ ಊಟ ಮಾಡಿ. ಆಮೇಲೆ ಇನ್ನೊಂದು ವಿಷಯವನ್ನು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಪ್ರೀವಿಯಸ್ ವೀಡಿಯೋವನ್ನು ನೋಡಿಬಿಟ್ಟು ನನ್ನ ಒಬ್ಬರು ವೀವರ್ಸ್ ನನ್ನ ಭಾಷೆಯ ಬಗ್ಗೆ ಕಮೆಂಟ್ ಮಾಡಿದರು. ನೀವು ಮಂಗಳೂರಿನವರು, ಆದರೆ ಏನಕ್ಕೆ ನೀವು ಬೆಂಗಳೂರು ಕನ್ನಡವನ್ನು ಮಿಕ್ಸ್ ಮಾಡ್ತಾ ಇದ್ದೀರಿ, ಬೆಂಗಳೂರು ಕನ್ನಡ ಮಾತಾಡೋದು ಸರಿ ಇಲ್ಲ, ದಯವಿಟ್ಟು ಮಂಗಳೂರು ಕನ್ನಡ ಸರಿಯಾಗಿ ಮಾತಾಡಿ ಅಂತ ಒಂದು ಕಮೆಂಟ್ ಇತ್ತು. ಅದಾದಮೇಲೆ ಅವರು ನಾನು ಕೊಡುವ ವೀಡಿಯೋಸ್ಗೆ ಕೊಡುವಂತಹ ವಿವರಣೆ ಎಲ್ಲ ಕ್ಲೀನಾಗಿ ಸ್ಪಷ್ಟನೆ ಇದೆಯಂತೆ, ಸೊ ಮಾತಾಡ್ತಾ ಇರುವಂತಹ ಮಂಗಳೂರು ಕನ್ನಡ ಸರಿ ಇಲ್ಲ ಅಂತ ಅವ್ರದ್ದು ಒಂದು ಒಪಿನಿಯನ್. ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಬದಲಾವಣೆ ಜಗದ ನಿಯಮ ಅನ್ನೋದು ಮಾತಿದೆ, ಅದು ನಿಮಗೆಲ್ರಿಗೂ ಗೊತ್ತೇ ಇದೆ. ಹಾಗೆ ನಾವು ಕೆಲವೊಂದಿಷ್ಟು ವರ್ಷ ನಮ್ಮ ಪರ್ಸನಲ್ ರೀಸನಿಂದ ಬೆಂಗಳೂರಲ್ಲಿದ್ದು ಆಮೇಲೆ ನಮ್ಮ ಊರಿಗೆ ನಾವು ವಾಪಸ್ಸಾಗಿರೋದು. ಅಲ್ಲಿ ಇರಬೇಕಿದ್ರೆ ಅಲ್ಲಿಯ ಒಂದು ವ್ಯವಸ್ಥೆಗೆ, ಅಲ್ಲಿಯ ಒಂದು ಜೀವನ ಶೈಲಿಗೆ ನನ್ನ ಭಾಷೆಯಲ್ಲಿ ಬದಲಾವಣೆ ಆಗಿರೋದಷ್ಟೇ. ನಾವು ಎಲ್ಲಿ ವಾಸ ಮಾಡ್ತೀವಿ ಅಲ್ಲಿ ಕೆಲವೊಂದು ಸಲ ನಾವು ಆ ಜೀವನ ಶೈಲಿಗೆ, ಆ ವ್ಯವಸ್ಥೆಗೆ ನಾವು ಆಟೋಮೆಟಿಕ್ಕಾಗಿ ಬದಲಾವಣೆ ಬರುತ್ತೆ. ಕೆಲವೊಂದು ಸಲ ನಾವೇ ಅನಿವಾರ್ಯವಾಗಿ ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ. ಆದರೆ ನನ್ನ ಭಾಷಾ ಶೈಲಿಯಲ್ಲಿ ನನಗೆ ಆಟೋಮೆಟಿಕ್ಕಾಗಿ ಆ ಥರ ಭಾಷೆಯನ್ನು ನಾನು ಮಾತಾಡ್ತಾ ಇರೋದಷ್ಟೇ. ಅದು ಬಿಟ್ಟರೆ ನಾನು ಸ್ಪಷ್ಟವಾದ ಕನ್ನಡವನ್ನೇ ಮಾತಾಡ್ತಾ ಇದ್ದೀನಿ, ಅದಕ್ಕೆ ನನಗೆ ಹೆಮ್ಮೆ ಇದೆ. ಆದಷ್ಟು ನಾನು Kannadavlogs ಅಂತ ಹಾಕ್ಕೊಂಡು ಕನ್ನಡದಲ್ಲೇ ಮಾತಾಡೋದಕ್ಕೇ ಟ್ರೈ ಮಾಡ್ತೀನಿ. ಕೆಲವೊಂದು ಸಲ ಫ್ಲೂಯೆಂಟಾಗಿ ಮಾತಾಡಬೇಕಿದ್ರೆ ಈ ಥರ ಇಂಗ್ಲೀಷ್ ಬಂದುಬಿಡುತ್ತೆ. ನೀವು ಹೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ, ನೀವು ನಿಮ್ಮ ಒಂದು ಒಪಿನಿಯನನ್ನು ಶೇರ್ ಮಾಡ್ಕೊಂಡಿದ್ರಿ. ಹಾಗೆ ನಾನು ನೀವು ಏನು ಕಮೆಂಟ್ ಮಾಡಿದ್ರಿ ಅದಕ್ಕೆ ನಾನು ಕ್ಲಾರಿಟಿ ಕೂಡ ಕೊಟ್ಟಿದ್ದೀನಿ. ಇನ್ನು ಮುಂದೆ ನೀವು ನನ್ನ ವೀಡಿಯೋಸಲ್ಲಿ ಕಂಟೆಂಟ್ ಕಡೆ ಜಾಸ್ತಿ ಗಮನ ಕೊಟ್ಟು ನನಗೆ ಪ್ರೋತ್ಸಾಹ ಕೊಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನೀವು ಇವಾಗ ನೋಡ್ತಾ ಇದ್ದಿದ್ದು ಹೋಟೆಲಲ್ಲಿ ನಾವು ಉಳ್ಕೊಂಡಿರುವಂತಹ ರೂಮು. ರೂಮಂತೂ ತುಂಬ ಚೆನ್ನಾಗಿತ್ತು. ನಾವು ರೂಮ್ ಮಾಡಿಕೊಂಡಿರೋದು ಬೆಳಗಾಮಲ್ಲಿ. ಬೆಳಗ್ಗೆ ಬೇಗ ಎದ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿ ನಾವು ರೂಮಿಂದ ಆರೂವರೆಗೆ ಹೊರಟ್ವಿ. ಅಲ್ಲಿ ಏನು ತಿಂಡಿ ಎಲ್ಲ ಮಾಡ್ತಾ ಕೂತ್ಕೊಂಡಿಲ್ಲ, ನಾವು ಆದಷ್ಟು ಬೇಗ ಜರ್ನಿಯನ್ನು ಸ್ಟಾರ್ಟ್ ಮಾಡಿಕೊಂಡ್ವಿ. ಅಲ್ಲಿ ಹೋಟೆಲ್ ಓಪನ್ ಆಗಿ ತಿಂಡಿ ಎಲ್ಲ ರೆಡಿ ಆಗಬೇಕಿದ್ರೆ ತುಂಬ ಟೈಮ್ ಆಗುತ್ತೆ ಅಂತ ಬೆಳಗ್ಗೆ ಬೇಗನೆ ಹೊರಟ್ಬಿಟ್ವಿ. ಬೆಳಗಾಮಿಂದ ನಮ್ಮ ಊರಿಗೆ ತಲುಪಬೇಕಿದ್ರೆ ಎಂಟೂವರೆ ಗಂಟೆ ಬೇಕು ಅಂತ ಗೂಗಲ್ ಮ್ಯಾಪಲ್ಲಿ ತೋರಿಸ್ತಾ ಇತ್ತು. ಅದು ಕಂಟಿನ್ಯೂಸ್ ಆಗಿ ನಾವು ಟ್ರಾವೆಲ್ ಮಾಡ್ತಾ ಇದ್ದರೆ, ಆದರೆ ನಾವು ಅಲ್ಲಲ್ಲಿ ಊಟಕ್ಕೆ, ಬೆಳಿಗ್ಗೆ ತಿಂಡಿಗೆ ಅಂತ ನಿಲ್ಲಿಸಿರೋದ್ರಿಂದ ನಮ್ಗೆ ಅಷ್ಟು ಟೈಮು ಸಾಕಾಗಲ್ಲ, ಜಾಸ್ತಿನೇ ಟೈಮು ಹಿಡಿದ್ಬಿಡ್ತು. ಬೆಳಗಾಮಿಂದ ಹೊರಟು ಟ್ರಾವೆಲ್ ಮಾಡ್ತಾ ಬರಬೇಕಿದ್ರೆ ನಮಗೆ ಚೆನ್ನಾಗಿರುವಂಥ ಹೋಟೆಲ್ ಸಿಗಬೇಕಿದ್ರೇ ಟೈಮು ಒಂಬತ್ತು ಗಂಟೆ ಕಳೆದೋಯ್ತು. ನೆಕ್ಸ್ಟು ಹೋಟೆಲು ಉಡುಪಿ ಅರಮನೆ ಅನ್ನುವಂತಹ ವೆಜ್ ಹೋಟೆಲಲ್ಲಿ ಬೆಳಗಿನ ತಿಂಡಿಯನ್ನು ಮುಗಿಸ್ಕೊಂಡ್ವಿ. ಎರಡು ದಿನದ ಕಾರಿನ ಒಂದು ಪ್ರಯಾಣದಲ್ಲೂ ನಮಗೆಲ್ಲೂ ಕೂಡ ಬೋರ್ ಆಗೋದಾಗಲಿ ಏನೂ ಕೂಡ ಸಮಸ್ಯೆ ಕೂಡ ಆಗಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಮ್ಮ ಊರ ಕಡೆ ಬಂದ್ವಿ. ನೆಕ್ಸ್ಟು ಇದು ನಾವು ಅಂಕೋಲದಲ್ಲಿ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅದರ ಕೆಳಗಡೆ ಈ ಥರ ಪುನರ್ಪುಳಿ, ಮಾವಿನ ಹಣ್ಣು ರೋಡ್ ಸೈಡ್ ಮಾರಾಟಕ್ಕೆ ಕೂತ್ಕೊಳ್ತಾರಂತೆ. ಲಾಸ್ಟ್ ಟೈಮು ಅತ್ತಿಗೆಲ್ಲ ಊರಿಗೆ ಬರಬೇಕಿದ್ರೆ ಈ ಥರ ಪುನರ್ಪುಳಿ ಎಲ್ಲ ತೊಗೊಂಡು ಬಂದಿದ್ದರು. ಹಾಗೆ ಅಲ್ಲಿ ಚೆನ್ನಾಗಿರುವಂತಹ ಪುನರ್ಪುಳಿ ಸಿಗುತ್ತೆ ಅಂತ ಅಲ್ಲಿ ಕಾರನ್ನು ನಿಲ್ಲಿಸ್ಬಿಟ್ಟು ನಾನು ಮತ್ತು ಅತ್ತಿಗೆ ಇಬ್ಬರೇ ಅಲ್ಲಿ ರೋಡ್ ಸೈಡ್ ಇರುವಂತಹ ಪುನರ್ಪುಳಿ, ಮಾವಿನ ಹಣ್ಣನ್ನು ನೋಡೋದಕ್ಕೆ ಹೋದ್ವಿ. ಬಟ್ ಅಲ್ಲಿ ಮಾವಿನ ಹಣ್ಣು ಮಾತ್ರ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು ನಮಗೆ. ರೇಟ್ ಕೇಳಬೇಕಿದ್ರೆ ಅವರು ಒಂದು ಡಜನ್ ಅಂತ ಕೊಡ್ತಾರೆ. ಒಂದು ಡಜನ್ಗೆ ಅವರು ನಾನ್ನೂರು ರೂಪಾಯಿ ಅಂತ ಹೇಳಿದರು. ಬಟ್ ನಮ್ಗೆ ಕಾಸ್ಟ್ಲಿ ಅಂತ ಅನ್ನಿಸ್ತು. ನಾವು ಬರೀ ಪುನರ್ಪುಳಿ ತೊಗೊಂಡು ಬಂದ್ವಿ. ಅಲ್ಲಿ ಒಂದು ಕವರಿ ಕವರಲ್ಲಿ ಕೊಡೋದು ಅವರು, ಏನು ಕೆ ಜಿ ಲೆಕ್ಕದಲ್ಲೆಲ್ಲ ಅಲ್ಲ, ಒಂದು ಕವರಲ್ಲಿ ಹತ್ರ ಹತ್ರ ಒಂದು ಹತ್ತರಿಂದ ಹದಿನೈದು ಪುನರ್ಪುಳಿ ಇರುತ್ತೆ. ಅದಕ್ಕೆ ನೂರು ರೂಪಾಯಿ ತಗೊಂಡ್ರು. ಬಟ್ ಅಲ್ಲಿ ಆದರೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ನಮ್ಗೆ ಬೇಕಾಗಿರುವಷ್ಟು ಪುನರ್ಪುಳಿಯನ್ನು ತಗೊಂಡು ನಾವು ವಾಪಸ್ಸು ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡ್ಕೊಂಡ್ವಿ. ನೀವೀಗ ನೋಡ್ತಾ ಇರ್ಬೋದು, ನಮ್ಮ ಕಾರಿನ ಡಿಕ್ಕಿ ಫುಲ್ಲಾಗಿತ್ತು, ಒಂದು ಸ್ವಲ್ಪ ಕೂಡ ಜಾಗ ಇರಲಿಲ್ಲ. ಅಂದರೆ ಅಣ್ಣ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಡಿಕ್ಕಿಗೆ ಮುಂಚಿನ ದಿವಸನೇ ದೊಡ್ಡ ದೊಡ್ಡ ಲಗೇಜೆಲ್ಲ ಇರುತ್ತೆ ಅಲ್ವಾ, ನಾವು ಶಾಪಿಂಗ್ ಮಾಡಿರೋದಾಗಲಿ ಇಲ್ಲ ನಾವು ತಗೊಂಡು ಹೋಗಿರುವಂತಹ ಲಗೇಜ್ ಆಗಿರಲಿ, ಅದು ದೊಡ್ಡ ದೊಡ್ಡ ಲಗೇಜನ್ನೆಲ್ಲ ಫಸ್ಟಿಗೆ ಇಟ್ಬಿಟ್ಟು ಚೆನ್ನಾಗಿ ಅರೇಂಜ್ ಮಾಡಿ ಡಿಕ್ಕ ಡಿಕ್ಕಿಗೆ ಫುಲ್ ಮಾಡಿರೋದು. ಇದರಿಂದಾಗಿ ನಮಗೆ ಒಂದು ನಮಗೆ ಬೇಕಾಗಿರುವಂತಹ ಎಲ್ಲ ಐಟಮ್ಸನ್ನು ಕೂಡ ನಾವು ಕಾರಲ್ಲಿ ಡಿಕ್ಕಿಯಲ್ಲಿ ಹಾಕ್ಕೊಂಡು ಬರೋದಕ್ಕೆ ನಮಗೆ ಅನುಕೂಲ ಆಗಿತ್ತು. ನೆಕ್ಸ್ಟ್ ಇವಾಗ ನೀವು ನೋಡ್ತಾ ಇರುವಂತಹ ಸ್ಥಳ ಅಂಕೋಲ. ಲಾಸ್ಟ್ ಮಳೆಗಾಲದಲ್ಲಿ ಇಲ್ಲಿ ರಸ್ತೆ ಕುಸಿದು ಒಂದು ಟ್ಯಾಂಕರ್ನ ಒಬ್ಬರು ಡ್ರೈವರು ಇದರಲ್ಲಿ ಕಾಣೆಯಾಗಿದ್ದರು. ಸೊ ಅಣ್ಣ ಇದೇ ಆ ಅಂಕೋಲದ್ದು ಆಗಿರುವಂತಹ ಇನ್ಸಿಡೆಂಟ್ ಅಂತ ಹೇಳಿದರು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು ಅಂತ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಕೂಡ ತಗೊಂಡೆ. ಅಂಕೋಲದ ಆಸ್ಪಾಸು ಸೀನರೀಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನೋಡಿ ಇವಾಗ ನೀವೇ ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ. ನೋಡಿ ಬೆಟ್ಟ ಗುಡ್ಡ ಇದೆಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಈ ಥರ ಒಂದು ರಸ್ತೆ ಕುಸಿಯೋದೆಲ್ಲ ಸಾಮಾನ್ಯ ಅಂತ ಅನ್ನಿಸ್ಬಿಡ್ತು ನಮಗೆ. ನೆಕ್ಸ್ಟ್ ಕಾರಲ್ಲಿ ತುಂಬ ಎಂಜಾಯ್ ಮಾಡಿರೋದಂದರೆ ಭಾರ್ಗವ. ಎಷ್ಟು ಟೈಮಲ್ಲಿ ಅವನು ಒಂದೂ ರಗಳೆ ಏನೂ ಮಾಡಿರಲಿಲ್ಲ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದ. ಇವಾಗ ನೋಡಿ ನನ್ನ ಹ್ಯಾಂಡ್ ಬ್ಯಾಗಲ್ಲಿರುವಂತಹ ಥಿಂಗ್ಸನ್ನೆಲ್ಲ ತೆಗೆದು ಅದನ್ನು ಕೆಳಗಡೆ ಹಾಕೋದು, ಆಮೇಲೆ ವಾಪಸ್ಸು ಬ್ಯಾಗ್ನೊಳಗೆ ಹಾಕೋದು, ಈ ಥರ ಅವನಷ್ಟಕ್ಕೆ ಅವನು ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದ.
ನೆಕ್ಸ್ಟ್ ನೀವು ನೋಡ್ತಾ ಇರೋದು ಮರವಂತೆ ಬೀಚ್. ಇದು ತುಂಬ ಚೆನ್ನಾಗಿತ್ತು ಸೀನರೀಸ್. ನೆಕ್ಸ್ಟ್ ನಾವು ಬೆಳಿಗ್ಗಿನ ತಿಂಡಿಯನ್ನು ತಿನ್ನೋದು ಲೇಟಾಗಿರೋದ್ರಿಂದ ಮಧ್ಯಾಹ್ನದ ಊಟಕ್ಕೆ ಕೂಡ ಸ್ವಲ್ಪ ಲೇಟಾಗೇ ನಿಲ್ಲಿಸ್ಬಿಟ್ವಿ. ಸಾಧಾರಣ ಎರಡು ಗಂಟೆನೇ ಕಳೆದಿತ್ತು. ಇಲ್ಲಿ ನಮಗೆ ಬೇಕಾಗಿರುವಂತಹ ಊಟವನ್ನೆಲ್ಲ ಮಾಡಿಕೊಂಡು ರಿಟರ್ನ್ ನಾವು ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡಿಕೊಂಡ್ವಿ. ಫೈನಲಿ ನಮ್ಮ ಮನೆ ಪೆರೋಡಿಗೆ ರೀಚ್ ಆಗಬೇಕಿದ್ರೆ ಸಂಜೆ ಆರು ಗಂಟೆನೇ ಕಳೆದೋಯ್ತು. ಇದಾಗಿತ್ತು ನಾವು ಕಾರಲ್ಲಿ ಮುಂಬೈಯಿಂದ ಪೆರೋಡಿಗೆ ಬಂದಿರುವಂತಹ ಟ್ರಾವೆಲಿಂಗ್ ವ್ಲಾಗ್. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ಹೊಸ ಕಂಟೆಂಟಲ್ಲಿ ಹೊಸ ವಿಡಿಯೋದ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.